ಎಲ್ಲ ನನ್ನ ಟಿವಿ ಮಾಧ್ಯಮದವರು ಹಾಗೂ ನಮ್ಮ ಜಿಲ್ಲಾ ಸಂಚಾಲಕರಾದ ಶೇಖ್, ಜಿಲ್ಲಾ ಸಂಘಟನಾ ಉಡುಪಿ ಪುರಭವನದಿಂದ ಡಿಸಿ ಕಚೇರಿಯ ತನಕ ಹೋರಾಟವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಸಾವಿರಾರು ಈ ಜಿಲ್ಲೆಯಲ್ಲಿ ಡಿಸಿ ಮನ್ನಾ ಭೂಮಿಯು ಅತಿಕ್ರಮಣ ಮಾಡಿಕೊಂಡಿರುವ ಅದನ್ನು ತೆರವುಗೊಳಿಸಬೇಕು ಮತ್ತು ಈ ಭೂಮಿಯನ್ನು ಬಡವರಿಗೆ, ದಲಿತರಿಗೆ ಹಂಚಬೇಕು ಎಂಬ ನಮ್ಮ ಹೋರಾಟ ಆಗಿರ್ತದೆ. ಡಿಸಿ ಮನ್ನಾ ಭೂಮಿ ಅನ್ನೋದು ಡಿಪ್ರೆಟೆಡ್ ಕ್ಲಾಸ್ ಲ್ಯಾಂಡ್, ನಿಮ್ನ ವರ್ಗಗಳಿಗೆ ಕಾದಿರಿಸಿದ ಭೂಮಿಯನ್ನು. 1860ರಲ್ಲಿ ಬ್ರಿಟಿಷರು ಪರಿಶಿಷ್ಟ ಜಾತಿಗಳ ಗುಲಾಮಗಿರಿ ಜೀತ ಪದ್ಧತಿಗಳಿಂದ ಬದುಕುತ್ತಿರೋದನ್ನು ನೋಡಿ ಎಲ್ಲ ಈ ಜಿಲ್ಲೆಯ, ವಿಶೇಷವಾಗಿ ಮಂಗಳೂರು ಕರಾವಳಿ ಪ್ರದೇಶದಲ್ಲಿ ಇರ್ತಕ್ಕಂಥ ಉಡುಪಿ ಮತ್ತು ಮಂಗಳೂರು ಜಿಲ್ಲೆಯಲ್ಲಿ ದಲಿತರಿಗೆ ಮೀಸಲು ಭೂಮಿಯನ್ನ ಕಾದಿರಿಸಬೇಕು ಅನ್ನೋದು ಎಲ್ಲ ಗ್ರಾಮದಲ್ಲಿ ಈ ಭೂಮಿಯನ್ನು ಕಾದಿರಿಸ್ತಾರೆ. ಆ ಭೂಮಿ ಈಗ ಉಳ್ಳವರ ಭೂಮಾಲೀಕರ ವಶವಾಗಿದೆ. ಈ ಭೂಮಿಯನ್ನ ಎಲ್ಲ ಗ್ರಾಮದಲ್ಲಿ ಏನು ಈಗ ಇದು ಮಾಡಿದ್ದಾರೆ, ಅದನ್ನ ಬಡವರಿಗೆ, ದಲಿತರಿಗೆ ಹಂಚಬೇಕಾಗಿ ನಮ್ಮ ಹೋರಾಟ ನಡೀತಿದೆ. ಈ ಹೋರಾಟಕ್ಕೆ ನಮ್ಮ ರಾಜ್ಯ ಸಂಚಾಲಕರಾದ ಆರ್ ಮೋಹನ್ ರಾಜ್ ಅವರು, ರಾಜ್ಯ ಸಂಘಟನಾ ಸಂಚಾಲಕರಾದಂತಹ ರಾಜೀವ್ ತಳವಾರ್ ಅವರು, ವಿಭಾಗ ಸಂಚಾಲಕರಾದ ಎಚ್ ವಿ ಮಂಜುನಾಥ್ ಅವರು ಹಾಗೂ ನಮ್ಮ ಜಿಲ್ಲೆಯ ಎಲ್ಲ ಸಾವಿರಾರು ಕಾರ್ಯಕರ್ತರು ಭಾಗವಹಿಸ್ತಾ ಇದ್ದಾರೆ. ಹಾಗೆ ದಲಿತರ ಇತರ ಸಮಸ್ಯೆಗಳು, ಯುವಜನ ಇಲಾಖೆಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ತರಬೇತಿಗೆ ಏನು 7 ಲಕ್ಷ ಮತ್ತು ಈ ಸಲದ 3.5 ಲಕ್ಷ ನಮ್ಮ ತಾಲೂಕಿಗೆ ಮತ್ತು ನಮ್ಮ ಇಡೀ ಜಿಲ್ಲೆಗೆ ಬಂದಿರಲಿಲ್ಲ. ಅದು ಹಣ ದುರುಪಯೋಗ ಆಗಿದೆ. ಅದರ ಬಗ್ಗೆನೂ ನಾವು ಈ ಬಗ್ಗೆ ಇತರ ವಿಷಯವಾಗಿ ನಾವು ಹೋರಾಟದಲ್ಲಿ ಸೇರಿಸಿಕೊಂಡಿರ್ತೇವೆ. ಈ ಹೋರಾಟಕ್ಕೆ ತಮ್ಮೆಲ್ಲರ ಸಹಕಾರ.